ನಡೀರಿ.
ಯಾವ ನಿಮ್ದು?
ನಂದ ವಾಜರಳ್ಳಿ.
ವಾಜರಳ್ಳಿ.
ನೆಲಮಂಗಲ.
ನೆಲಮಂಗಲ.
ಪೊಲೀಸು, ಸೆಂಟ್ರಲ್ ಜೈಲ್ ಪೊಲೀಸ್ ಅವ್ರ ಆಫೀಸರ್ ಮೊಮ್ಮಗಳು.
ಹೌದಾ? ಏನ್ ಸಮಾಚಾರ? ಏನ್ ಸಮಾಚಾರ?
Government office.
ಹೌದಾ?
ಸ್ಟೇಷನ್ಗೆ ಫೋಟೋ ಹೊಡ್ಸ್ಕೊಂಡಿಲ್ವಾ?
ಹೌದಾ?
ಹಾ.
ನೋಡ್ದ.
ಯಾವಾಗ ಕರ್ಕೊಂಡೋಗಿದ್ದೆ ಆಟೋದಲ್ಲಿ?
ಜ್ಞಾಪನ ಅದ? ಇವಾಗೇನು ಬಾಯಿ ವಟ ವಟ ಅಂತ ಇದ್ ಯಾಕೆ?
ನೋಡ್ರಿ, ಇನ್ ಹೇಳ್ತೀನಿ ಕೇಳು. ಬಾತ್ರೂಮ್ಗೆ ಹೋಗಿ ಬಂದೆ ನಾನು. ಹೋಗಿ ಬಂದಲ್ಲ, ಮಖ ತೊಳ್ಕೊಳ್ಳೋದೇನು, ಒಂಚೂರು ಮೈಗೆ ಸ್ನಾನ ಮಾಡ್ಬಿಟ್ಟು ಹಂಗೆ ಸೀರೆ ಉಟ್ಕೊಂಬರ. ಅವಜ್ಜಂಗೆ ಪರ್ಮಿಷನ್ ಕೊಟ್ಟಿದ್ದೀರಾ?
ಇಲ್ಲ.
ಮತ್ತೆ ಅವಜ್ಜ ಯಾಕೆ ಬರೋದು ನನ್ನ ಮೇಲೆ?
ಏನಂತ?
ಕತ್ ಕಳ್ಸೋದಂಗ ಆಗೈತಿ, ಯಜಮಾನ ಆಗವನೆ. ಹಾಯ್ ಬಾ, ನಡಿ ನಡಿ, ತೊಳಿಬೇಡ ಅಲ್ಲಿ. ಎಲ್ಗೋಗ್ಬೇಕು ಅವ್ನ ನೆಂಟ್ರದ ಅವರಪ್ಪಂದ?
ಏ, ಆಫ್ ಮಾಡಲೇ ಓಯ್.
ಎಷ್ಟು ಕೊಟ್ಟೆ ಹಂಗಾರೆ ಸಂಬಳ? ಎಷ್ಟು ಗೌರ್ಮೆಂಟ್ ನಿನ್ಗೆ ಎಷ್ಟು ಬೇಕು ಹೇಳು? ತಿಂಗಳಿಗೆ 4,000, 5,000 ಸಂಬಳ ಊಟಕ್ಕೆ ಅಂತ ಅನ್ನಕ್ಕೆ ಕೇಳಲ್ಲಿ.
ನಮಗೇನಾದ್ರು ಕೊಡ್ತಾ ಇದೀಯಾ?
ಒಂದು ಅನ್ನ ಹಾಕಕ್ಕೆ ನೀವು ಬೆಳಗ್ಗೆ ಸಾಯಂಕಾಲ 5,000 ಸಂಬಳ.
ಅಲ್ಲ, ನಮಗೆ ಸಂಬಳ ಕೊಡ್ತಾ ಇದೀಯಾ?
ಕೊಡ್ಸ್ಲಾ, ಕೇಳಿಸ್ಲಾ ಈಗ?
ಯಾರು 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 ಕೊಡ್ತಾರೆ?
ಯಾರು ಕೊಡ್ತಾರೆ? ನವೇಂದ್ರ ಅವ್ರು ಕೊಡ್ತಾರೆ.
ರವೀಂದ್ರ ಅವರು?
ಹಾ, ನವೇಂದ್ರ ಅವರು ಸೆಂಟ್ರಲ್ ಜೈಲ್ ಪೊಲೀಸ್ ಆಫೀಸರ್.
ಓ, ಅವ್ರು ಕೊಡ್ತಾವ್ರ ನಮಗೆ?
ನಿಮ್ ಕೈ ಕೊಡಲ್ಲ, ಆಫೀಸಿಗೆ ಕೊಡ್ತಾರೆ.
ಆಫೀಸಿಗೆ ಕೊಡ್ತಾವ್ರಾ? ಎಲ್ಲ?
ನೀವು ಸಂಬಳ ತಾನೆ, ನೀವು ಅವ್ರ ಕೈ ಕೇಳ್ತಾನೆ ಇರೋದು.
ಓ.
ಅವ್ರು ನಿಮ್ಗೆ ಕೊಡ್ತಾರೆ.
ಓ, ಪೊಲೀಸರ್ನ ಹೇಳ್ದಾಗ ನಾವು ಕೇಳ್ತಾ ಇದೀವಿ. ಹ್ಞೂ ಹ್ಞೂ 5,000 ಕೊಡ್ತಾರಲ್ಲ ಅದಕ್ಕೆ.
5,000 ನನ್ಗೆ ಊಟಕ್ಕೆ ಕೊಡಲ್ವಾ?
ಯಾರು?
ಯಾರು ಕೊಡ್ತಾರೆ ಹೇಳಿದ್ ಯಾರ್ದು ಇದು? ಯಾರು ಬೇಕಾದ್ರೆ ಜಮೀನು, ಮನೆ, ಮಠ, ಹೊಲ ಎಲ್ಲ ಯಾರು ಮಾಡ್ಕೊಂಡ್ ತಿಂದಿದ್ದೀರಾ?
ಏ, ನಿಮ್ಮವ್ರದು ಈ ಮನೇನು ನಿಮ್ದೇ ಅಲ್ವಾ?
ನಂದಲ್ಲ, ಮಾಡೋರ್ದು.
ಯಾರ್ದು?
ಬಡವ್ರ ಬಗ್ಗರಿಗೆ ಕೊಡಿಸ್ತಾ ಇರೋದು.
ಹಂಗೆ ನಮ್ಗೊಂದು ಎರಡು ಸೈಡ್ ಕೊಡ್ಸ್ಬಿಡ.
ಅಯ್ಯ, ಗೆದ್ರನೆ ಬರೋದು ಅನ್ನ.
ಹೌದಾ?
ಕೂತಿದ್ದಾಗ ಕೇಳ್ಬೋದೈತಿ.
ಹಂಗಂತೀಯಾ?
ಈ ಕೈ ಕೆಸರು ಕೆದರ್ದಾನೆ ಬಾಯಿಗೆ ತುತ್ತು ಬರೋದು. ಕೂತ್ಕೊಂಡವ್ರಿಗೆ ಯಾರು ಕೊಡ್ತಾರೆ? ಎಂತ ಪೊಲೀಸ್ ಆಫೀಸರ್ ದುಡಿತಾನೆ.
ಹಂಗಾರೆ ನೀ ಪೊಲೀಸ್ ಫ್ಯಾಮಿಲಿ ನೀನು.
ಹ್ಮ್.
ನೋಡ್ರಿ.
ನಾನು ಅವ್ರ ಮೊಮ್ಮಗಳು.
ಲಕ್ಷ್ಮಮ್ಮ. ಮೊಮ್ಮಗಳ?
ಹಾ.
ಓ, ಇಲ್ಲಿಗೆ ಯಾಕೆ ಬಂದೆ?
ಪಾರ್ವತಿ ಯಾರು ಕರ್ಕೊಂಡ್ ಬಂದಾರು?
ಯಾರು?
ನೀನು.
ಗೌರ್ಮೆಂಟ್ ಹಾಸ್ಪಿಟಲ್ ಏನಕ್ಕಿದ್ದೆ?
ಯಾಕೆ ತೋರ್ಸ್ಕೊಂಬಂದೆ ಎಲ್ಲ ಕಡೆ? ಅದಕ್ಕೆ ಹೋಗ್ತೀನಿ ನಾನು ತೋರ್ಸ್ಕೊಂತ.
ಹೋಗ್ತೀಯಾ? ಹೋಗ್ ಹೋಗ್ ಹೋಗ್. ಸ್ಟೇಷನ್ ಲೆಟರ್ ಆಗದೆ, ಪೊಲೀಸ್ ಲೆಟರ್ ಆಗದೆ, ಹಾಸ್ಪಿಟಲ್ ಕಳಿಸ್ಕೊಟ್ಟಾರೆ ಸ್ನೇಹಿತರೆ.
ನಾನು ಇವ್ರು ಹೇಳಿಲ್ವಾ ನಿನ್ನೆ?
ಈ ಅಮ್ಮ ಯಾರು?
ಅದಕ್ಕೆ ಬರ್ತಾರೇನೋ, ಮಕ ತಗೊಂಡ್ ಸೀರೆ ಚೇಂಜ್ ಮಾಡ್ಕೊಳ್ಳೋಣ ಅಂತ ಹೋಗಿದ್ದು.
ಎಲ್ಲಿ, ಎಲ್ಲಿ, ಎಲ್ಲಿ?
ನಂದೇನು ಇಲ್ಲ ಅಲ್ಲಿ, ಆಧಾರ್ ಕಾರ್ಡ್ ಅಂದೆ.
ಇಡ್ಕ ಇಡ್ಕ ಒಡವೆ. ಸ್ನೇಹಿತರೆ,
ಏ.
ನಮ್ಗ್ ಕೊಟ್ಟು ನಾವು ಗೌರ್ಮೆಂಟ್ ಅವ್ರು ಕೊಟ್ಟು ನಿಮ್ ಕೈಲಿ ನಾನೇನ್ ಅನ್ನಿಸ್ಕೊಬೇಕು?
ನೋಡಿ ಹಿಂಗೆ.
ಅವತ್ತಿಗೆ ಪರ್ಮಿಷನ್ ಕೊಟ್ಬಿಟ್ಟವ್ರ ಏನು? ಹೋಗಕ್ಕಾಗ ನಡಿ ನಡಿ ಅಂತಾನಲ್ಲ ಯಜಮಾನ ಆಗವನು, ಮತ್ತೆ ಕತ್ಕೊಳ್ಸಾದಂಗೆ. ಯಾರನ್ನ ಹೆಂಗ್ ಮಾತಾಡ್ಸ್ಬೇಕು ಹಂಗ್ ಮಾತಾಡ್ಸ್ಬೇಕು. ನಾನೇ ನಿಮ್ಮ ಹೆಂಗ್ ಮಾತಾಡ್ಸ್ತೀವಿ ಏನ್ರಿ?
ಈಗ ಆಯ್ತು. ಅಜ್ಜಿ, ಅಜ್ಜಿ.
ಬರ್ರಿ ಅನ್ನಲ್ವಾ?
ಅಜ್ಜಿ, ಇವಾಗ ನಿನ್ನ ಹೆಸರೇನು?
ನನ್ನ ಹೆಸರು ಪಾರ್ವತಿ.
ನಿನ್ ಗಂಡನ ಹೆಸರು?
ನನ್ನ ಗಂಡನ ಹೆಸರ ಮಲ್ಲಿಕಾರ್ಜುನ.
ಮಕ್ಳ
ಬೆಂಗಳೂರು ಡಿಸ್ಟಿಕ್ಕಿಗೆ ಕಾಂಗ್ರೆಸ್. ನನ್ನ ಗಂಡ ಬಳ್ಳಾರಿ ಬೈರಾಪುರ.
ಹೌದಾ?
ಕಾಂಗ್ರೆಸ್.
ಕಾಂಗ್ರೆಸ್.
ಬಳ್ಳಾರಿಗೆ.
ಇದು ನಿನ್ ಮಗನ ಹೆಸರೇನು?
ಅಲ್ಲಿ ತಿಮ್ಮಪ್ಪ ಗಂಗಮ್ಮ, ಈ ಕಡೆ ಬಂದ್ಮೇಲೆ ಮಲ್ಲಿಕಾರ್ಜುನ ಪಾರ್ವತಿ.
ಈಗ ನಿನ್ ಮಗನ ಹೆಸರು?
ಹುಟ್ಟ ಹೆಸರು ಪಾರ್ವತಿ. ಅಡ್ಡ ಹೆಸರು, ನನ್ನ ಮಗನ ಹೆಸರು ಶಿವಣ್ಣ.
ಇನ್ನೊಬ್ಬ ಮಗ?
ನಮ್ಮ ಮಾವನ ಹೆಸರು ಇಟ್ಟಿರೋದು. ಇನ್ನೊಬ್ಬನಿಗೆ ಹುಟ್ಟುವಾಗ ಹೆಸರು ಇಕ್ಕಿರ್ಲಿಲ್ಲ ನಾವು.
ನಿನ್ ಸೊಸೆ ಹೆಸರು?
ನಮ್ಮ ತಂದೆ ಇಟ್ಟು ನಮ್ಮಪ್ಪ ಇಟ್ಟಿದ್ದೆ ಬಿಡ್ತಿದ್ದ. ಹಂಗೆ ಎತ್ಕೊಂಡ್ ಗಂಡ ಮನೆಗೆ ಹೋದೆ. ಅವನು ಸುಮ್ಮನೆ ಅಡ್ಡ ಹೆಸರು ಜಗದೀಶ್ ಅಂತ ಇಟ್ಟಿದ್ದೆ.
ನೀನೇನಕ್ಕೆ ಯಾವಾಗ್ಲೂ ವಟ ವಟ ಅಂತೀಯಲ್ಲ, ಯಾಕೆ?
ನಾನು ಯಾರು ಒಟ್ಟ ನಾನು ಒಟ್ಬಿಟ್ಟಲ್ಲ ಯಾರಿಗೂ ಉದ್ಧಾರ ಆಗ್ಲಿ.
ಒಡಂಗಿದ್ರು ಒಂದ್ ಏಟ್ ಹೊಡೆದ್ಬಿಡು ಕರ್ಕೊಂಬಂದಿ ತಪ್ಪಿಗೆ.
ಅಂತ ನಾವು ಶಾಪ ಹಾಕಲ್ಲ.
ಬಿಡಾಯ್ತು, ಬಿಡಾಯ್ತು. ಬಿಡಾಯ್ತು.
ಹಾಳಾಗೋಗು ಅಂತ ಹೇಳಲ್ಲ.
ಬಿಡಮ್ಮ. ಆಯ್ತು ಬಿಡಮ್ಮ. ಹೋಗಮ್ಮ.
ನನ್ ಕಂಡ್ರೆ ಯಾಕ್ ನೀನು ಇಲ್ಲಿಗೆ ಯಾಕೆ ಕರ್ಕೊಂಡ್ ಬಂದ್ಬಿಟ್ಟೆ? ನಾನು ಆಸ್ಪತ್ರೆಯಲ್ಲಿ ಇದ್ದವಳು.
ಆಸ್ಪತ್ರೆಲಿದ್ದ ಯಾರು ಬರ್ಲಿಲ್ವಲ್ಲ?
ನೀವು ಕರ್ಕೊಂಡ್ಬರ್ಲು ಅಂದ್ರೆ ಬಂದ್ರಲ್ಲ.
ಒಬ್ಬಳು ಆಯ್ತು, ಹೇಳ್ತೀನಿ ಸ್ನೇಹಿತರೆ, ಇವರು 18 ದಿನ ಆಸ್ಪತ್ರೆಯಲ್ಲಿ ಇದ್ರು.
ನಾನೇನು
18 ದಿನ ಆಸ್ಪತ್ರೆಯಲ್ಲಿ ಇದ್ರು.
ತಪ್ಪಿದ್ರೆ ಬೈ ಬೈಸ್ಕೊತೀನಿ, ಹೊಡಿ ಒಂದೇಟು ಹೊಡ್ಸ್ಕೊತೀನಿ.
ನಮ್ಮ ಪೊಲೀಸರ ಸಮ್ಮುಖದಲ್ಲಿ, ಆಸ್ಪತ್ರೆಯ ಸಮ್ಮುಖದಲ್ಲಿ ಕರ್ಕೊಂಡ್ಬಂದೆ. ಪಾಪ ಏನ್ ಮಾಡ್ತೀರಾ, ವಯಸ್ಸಾಗದೆ ಆದ್ರೆ ಯಾರು ಬಂದಿಲ್ಲ ಇದುವರೆಗೂ. ಯಾರೋ ಫ್ಯಾಮಿಲಿನ ಕರ್ಕೊಂಡೋಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ.
ಮಾಡಮ್ಮ ಅನ್ನು.
ಇವ್ರ ಅಜ್ಜಿ ಯಾವಾಗ್ಲೂ ಹಿಂಗೇನೆ ಮಾತಾಡ್ತಾನೆ ಇರ್ತಾರೆ ವಟ ವಟ ವಟ.
ನಿಂತ್ಕೊಂಡ್ ಮಾಡ್ತೀನಿ. ಕೂತ್ಕೊಳಕ್ ಆಗದೆ ಇದ್ರುವೆ. ಕಸ ಗುಡ್ಸೋನು ಗುಡಿಸ್ತೀನಿ, ಪಾತ್ರೆ ತೊಳೆಯನ್ನು ತೊಳಿತೀನಿ.
ನೋಡ್ದಾ, ಎಲ್ಲ ಮಾಡ್ತಾರಂತೆ. ಮಾಡ್ತೀಯಾ?
ಆ, ಮಾಡ್ತೀನಿ.
ಎಲ್ಲ ಮಾಡ್ತೀಯಾ? ಪೊಲೀಸ್ ಕ್ವಾರ್ಟರ್ಸು.
ಓ, ಗುಡ್ಸ್ತೀನಿ ನಡಿ ಅಲ್ಲಿ.
ರವೀಂದ್ರ ಅವ್ರ ಮೊಮ್ಮಗಳು ನಾನು.
ಮಾಲಿಂಗೇಶ್ವರಿ ದೇವಸ್ಥಾನದಲ್ಲಿ ನೀರಿದೆ ಪಾತ್ರೆ ತೊಳೆದು ಹಾಕಿದ್ದೀನಿ. ಗೋರಿ ಹುಳ ಪಿಟಿ ಪಿಟಿ ಅಂತಿದ್ದು ಗುಡಿಸಿ ಎತ್ತಾಕಿದ್ದೀನಿ.
ಅಲ್ಲಿ.
ಇನ್ನೊಂದು ಸಣ್ಣಕಪ್ಪರವ್ರು ಬಣಸವಾಡಿ. ಅಲ್ಲೂ ಮಾರಿ ಇದ್ದೆ, ಅಲ್ಲದೆಲ್ಲ ಕೆಲಸ ಮಾಡಿ ಬಂದೀನಿ.
ಎಲ್ಲಿ ಅಲ್ಲಿ?
ನಂದು ಎಲ್ಲಾ ದೇಶನೂ ನನ್ಗೆ ಹಾಕ್ಬಿಟ್ಟಾನಲ್ಲ ಬೇವರ್ಸಿ ದೇವ್ರು. ಅದಕ್ಕೆ ನಿನ್ನಂತವ್ರು ಕಿತ್ಕೊಂಡ್ ತಿನ್ನಕ್ಕೆ.
ಒಗ್ಗೋಳ, ನಾನೇನ್ ಕಿತ್ಕೊಂತಿದ್ದೀನಿ ನಿನ್ನ ಹತ್ರ?
ಎಲ್ಲಾರು ಏನ್ ಕೆಲಸ ಮಾಡ್ತೀಯಾ?
ನಾನೇನ್ ಕಿತ್ಕೊಂಡೆ?
ಯಾವ ಆಫೀಸರ್ ಮಾಡ್ತೀರಾ?
ಹಾ?
ನೀವು ನೀವು ಹೋಗ್ತೀರಾ, ನೀವು ನೀವು ಕೆಲ್ಸಕ್ಕೆ ನಿಂದಿರ್ತೀರಾ. ಕೊಡೋರು ಯಾರು? ರಾಜಸ್ಥಾನದವರು, ಗೌರ್ಮೆಂಟ್ ಆಫೀಸರು, ಗೌರ್ಮೆಂಟ್ ಕೆಲಸಕ್ಕೆ. ನಿಮ್ಮಂತವ್ರಿಗೆ ನೌಕರಿ ಕೆಲಸ.
ಈಗ ಅಜ್ಜಿ, ಈಗ ನಮ್ಗೊಂದ್ ಸ್ವಲ್ಪ ಕೊಡಿಸ್ಬಿಡು ದುಡ್ಡು.
ನೀವು ಮಾಡ್ತೀರಾ, ನೀವು ತಗೋತೀರಾ. ಆ?
ನಮ್ಗೊಂದ್ ಸ್ವಲ್ಪ.
ಕೇಳಿಲ್ವಾ ಇಲ್ಲಿಗೆ ಎಷ್ಟು ಕೇಳೋರು ಕೇಳು.
ಕೊಡಿಸ್ಬಿಡು ನಮ್ಗೊಂದ್ ಸ್ವಲ್ಪ.
ಇಲ್ಲಿಗೆ ಎಷ್ಟು ಕೇಳೋರೆ ದುಡ್ಡ?
ಹಾ, ಪೊಲೀಸ್ ಆಫೀಸರ್ನ ಎಷ್ಟು ಕೇಳೋರ ಇಲ್ಲಿಗೆ ಗೊತ್ತಾ? ಎಷ್ಟು ಕೋಟಿ ಕೇಳೋರ ಇಲ್ಲಿಗೆ?
ನೀನು ನನಗೊಂದು 2 ಕೋಟಿ ಕೊಡಿಸ್ಬಿಡು.
ನಾನೇನ್ ಕೊಡಿಸ್ಬೇಕು? ಕೊಡೋರು ನರೇಂದ್ರ ಅವರು, ಸೆಂಟ್ರಲ್ ಜೈಲ್ ಕಳ್ಸಿರೋರು ಅವ್ರು ಕೊಡೋರು. ಅವ್ರನ್ನೇ ಕೇಳಿರೋದು ಈ ಜಾಗಕ್ಕೆ. ಎಷ್ಟು ಕೋಟಿ ಕೇಳೋರು ಕೇಳು ಆಫೀಸ್ಗೆ ಹೋಗಿ.
ನೀನ್ ಕೊಡ್ಸು.
ನಾನು ಹೇಳಿದ್ರೆ ಅವ್ರು ಕೊಡೋದು. ಅವ್ರು ಕೊಟ್ಬಿಟ್ಟಿದ್ದೀನಿ.
ನೀನ್ ಮೊಮ್ಮಗಳಲ್ವಾ?
ನಾನು ಮೊಮ್ಮಗಳಾದ್ರೆ ನಾನು ಗಂಡಸಲ್ಲ, ಹೆಂಗ್ಸು. ನಡ್ಸಕ್ಕಾಗಲ್ಲ, ನೀವು ನಡ್ಸಿ ಅಂತ ಕೊಟ್ಬಿಟ್ಟಿದ್ದೀನಿ ಐದು ಜನದ ಕೈಗೆ.
ಹೌದಾ?
ಕರ್ನಾಟಕಕ್ಕೆ ನಾನು ನಡ್ಸಕ್ಕಾಗಲ್ಲ ದೇಶನ, ನೀವು ನಡ್ಸ್ರಿ ಅಂತ ಐದು ಜನಕ್ಕೆ ಉತ್ತರ ಕೊಟ್ಬಿಟ್ಟೆ.
ತಾಯಿ, ನೀನ್ ಕೈ ಮುಗಿತೀನಿ, ಹೋಗವ ಹೋಗವ.
ಅಷ್ಟೇ.
ಹೋಗವ್ವ, ಆಯ್ತು.
ಏ, ಮಕ್ಕ ತೊಳಿ ಬಂದ ತೊಳ್ಕೊಂಡೋಗ್ತೀನಿ ಇಲ್ಲೇ.
ಹೋಗ್ ತೊಳ್ಕೊಂಡೋಗ, ಬಟ್ಟೆ ಇಲ್ಲಿಕ್ಕು, ತೊಳ್ಕೊಂಡೋಗು.
ಏ, ನಾವು ಅಜ್ಜಿಗೆ ಪರ್ಮ ಎಷ್ಟು ಸಂಬಳ ಕೊಡ್ತೀಯ?
ಬಿಡ, ಆಯ್ತು.
ನಾನು ಊಟಕ್ಕೆ 5,000 ಕೊಡಿಸ್ತಾ ಇದ್ದೀನಿ. 15,000, 5 ತಿಂಗಳಿಗೆ 25,000 ಆಯ್ತು ಅಂದ್ರು. ಒಮ್ಮೆ 30,000 ಕೊಟ್ಬಿಡ್ರಿ, ಒಂದೊಂದು ಸಾವಿರ ತಗೊಳ್ಳಿ ಹಿಂದೆ.
ಸ್ನೇಹಿತರೆ, ಈ ಥರ 40 ಜನ ಹತ್ರ ಹೇಳ್ಬೇಕು.
ದೇಶ ದೇಶನೇ ಕೂಗ್ತಿದೆ ಪಾರ್ವತಿ ಪಾರ್ವತಿ ಅಂತ.
ತಲೆ ದಿನನಿತ್ಯ ತಲೆನೋವು.
ಇಲ್ಲಿಗೆ ಕರ್ಕೊಂಬಂದ್ ಹಾಕೊಂಡು ನಡೆಸ್ತೀರಾ?
ನೋಡಿ, ಯಾರೋ ಫ್ಯಾಮಿಲಿ ಅಂತೆ, ಪೊಲೀಸ್ ಅಂತೆ, ರವೀಂದ್ರ ಅವ್ರ ಮೊಮ್ಮಗಳಂತೆ 5,000 ಕಳಿಸ್ತಾವ್ರಂತೆ ತಿಂಗಳ ತಿಂಗಳ. ಏನು ಮಾಡೋಣ, ಎಲ್ಲ ಸುಳ್ಳು. ಏನಾದರೂ ಪಾಪ ಇದು ಏನೋ ಅಂತೀವಲ್ಲ, ಮಾನಸಿಕ ಒತ್ತಡ.
ಎಷ್ಟ್ ಕೊಡ್ತೀರಾ ಅವ್ರಿಗೆಲ್ಲ ಸಂಬಳ ಹಾಕಂದ್ರೆ?
ಅಜ್ಜಿ ಏಕ್ ಬೇಕ ಹಂಗೆ ಮಾತಾಡ್ತಾ ಇರ್ತಾರೆ ನೋಡಿ, ಈಗ ಮುಖ ತೊಳಿತಾವ್ರೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ ಎಲ್ಲರೂ. ಈ ವಿಡಿಯೋನ ಶೇರ್ ಮಾಡಿ, ಅವ್ರ ಫ್ಯಾಮಿಲಿ ಸಿಗೋವರೆಗೂ ತಲುಪಿದ್ರೆ ಅವ್ರ ಫ್ಯಾಮಿಲಿ ಜೊತೆ ಒಂದು ಮಾಡೋಣ. ಯಾಕೆಂದರೆ 18 ದಿನ ಆಸ್ಪತ್ರೆಯಲ್ಲಿ ಇದ್ದರು ಆ ತಾಯಿ, ನಮ್ಮ ನೆಲಮಂಗಲ ಸರ್ಕಾರಿ ಆಸ್ಪತ್ರೆಯಲ್ಲಿ. ಅಲ್ಲಿರ್ತಕ್ಕಂಥ ವೈದ್ಯ ಅಧಿಕಾರಿಗಳು ಮತ್ತು ಎಲ್ಲರೂ ಸೇರಿ ಪೊಲೀಸರ ಸಮ್ಮುಖದಲ್ಲಿ ಲೆಟ್ರ್ ಮಾಡಿಸಿ, ಪೊಲೀಸ್ ಲೆಟ್ರು ಮತ್ತು ಹಾಸ್ಪಿಟಲ್ ಲೆಟ್ರು ಮಾಡಿಸಿ ನಮ್ಮ ಜೊತೆ ಕಳಿಸ್ಕೊಟ್ರು. ಸುಮಾರು ಬಂದು ಒಂದು ತಿಂಗಳು ಆತ ಬಂತು. ಈಗ ನೋಡಿ, ಪಾಪ ಇದ್ದಾರೆ ನಮ್ಮ ಆಶ್ರಮದಲ್ಲಿ. ಈ ಥರ ದಿನನಿತ್ಯ ವಟ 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 ಅಂತ ಇರ್ತಾರೆ. ನಾವು ಈ ಕಿವಿ ಕೇಳಬೇಕು, ಇವಾಗ ಕಿವಿ ಬೇಡಬೇಕು, ತಾಳ್ಮೆ ಇರಬೇಕು. ಏನು ಹೇಳಿ, 40 ಜನರನ್ನು ಸುಧಾರಿಸುವಂಥ ತಾಳ್ಮೆ ಇರಬೇಕು. ಹಾಗಾದರೆ ಮಾತ್ರ ಆಶ್ರಮ ಮಾಡೋಕ್ಕೆ ಸಾಧ್ಯ. ಯಾಕೆಂದರೆ ಕೆಲವೊಂದು ಸಲ ಬ್ಯಾಡ್ ಕಮೆಂಟ್ಗಳು ಬರ್ತಾ ಇರ್ತದೆ, ಅದಕ್ಕೂ ತಾಳ್ಮೆ ಇರಬೇಕು. ಯಾಕೆಂದರೆ ಈ ಸೇವೆ ಮಾಡೋದು ತುಂಬ ಈಸಿ ಅಲ್ಲ, ತುಂಬ ಕಷ್ಟವಾದ ಸೇವೆ. ದಯವಿಟ್ಟು ಇಷ್ಟ ಆದರೆ ಸಪೋರ್ಟ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ ಆಟೋ ಗಂಗಾಧರ್ ನೆಲಮಂಗಲ ಅಂತ ಸರ್ಚ್ ಮಾಡಿ, ಬರುತ್ತೆ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಫಾಲೋ ಮಾಡಿ. ಎಲ್ಲರಿಗೂ, ನನ್ನ ದೇವರುಗಳಿಗೆ, ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿರಿಗೆ ನಮಸ್ಕಾರ.